Hi hello welcome back to my channel guys. ಇವತ್ತು ನಾನು ಮೈಸೂರಿನಲ್ಲಿದ್ದೀವಿ. ನೀವು ಜಿ ಆರ್ ಎಸ್ ನೋಡಿದ್ರೇ ಗೊತ್ತಾಗ್ತಾ ಇದೆ ನಾನು ಮೈಸೂರಿನಲ್ಲಿದ್ದೀನಿ. ಬಸ್ಸಲ್ಲಿ ಬರೋದೆಲ್ಲ ಏನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಜಸ್ಟ್ ಮೈಸೂರಿಗೆ ಬಂದಿರೋದಕ್ಕೋಸ್ಕರ ಜಿ ಆರ್ ಎಸ್ ಹತ್ರ ಒಂದು ಗ್ಲಿಮ್ಸ್ ತಗೊಂಡೆ ಅಷ್ಟೇ. ಈಗ ನಾವು ಬಸ್ ಇಳಿದು ಆಟೋ ಮಾಡ್ಕೊಂಡು ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಬಸ್ಸಲ್ಲೇ ಹೋಗಿ ಮತ್ತೆ ಒಂದು ಬಸ್ ಕ್ಯಾಚ್ ಮಾಡಬೇಕಾಗತ್ತೆ ನಮ್ಮ ಏರಿಯಾಕ್ಕೆ. ಬಸ್ ಸ್ಟ್ಯಾಂಡಿಗೆ ಬಸ್ ಹೋಗೋಷ್ಟರಲ್ಲಿ ನಾನು ಕೊಲಂಬಿಯಾದಲ್ಲಿ ಇಳಿದು ಆಟೋದಲ್ಲಿ ಬಂದುಬಿಟ್ರೆ ಆರಾಮಾಗಿ ಒಂದು ಟೆನ್ ಮಿನಿಟ್ಸ್ಗೆಲ್ಲ ಮನೆಗೆ ಬರ್ಬೋದು. ಸೊ ಈಗ ಮನೆಗೆ ಬಂದಿದ್ದೀವಿ. ಏನಕ್ಕೆ ಬಂದಿದ್ದೀವಿ ಅಂದರೆ ನೀವು ಆಲ್ರೆಡಿ ತಮ್ಲೈನ್ ನೋಡಿರ್ತೀರ. ನನ್ನ ತಂಗಿ ಮಗಳದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇತ್ತು ಅವ್ರ ಸ್ಕೂಲ್ ಡೇದು. ನಾನು ಬರೋದು ಅವಳಿಗೆ ಗೊತ್ತಿರಲಿಲ್ಲ, ಇದು ಫುಲ್ ಸರ್ಪ್ರೈಸ್ ಅವಳಿಗೆ. ಅವಳು ಕಾಲ್ ಮಾಡಿ ಕೇಳ್ತಾನೆ ಇದ್ಲು ಬರಲ್ವಾ ಬರಲ್ವಾ ಅಂತ. ಸೊ ನಾನು ಬರಲ್ಲ ಅಂತ ಹೇಳಿ ಬಂದಿದ್ದು. ಈಗ ಅಮ್ಮನ ಮನೆಗೆ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಊಟ ಎಲ್ಲ ಮಾಡಿ ಇವಾಗ ಆ್ಯನ್ಯುವಲ್ ಡೇ ನಡೀತಾ ಇರೋ ಆಡಿಟೋರಿಯಮ್ ಹತ್ರ ಹೋಗ್ತಾ ಇದ್ದೀವಿ. ಇದು ನಡೆದಿದ್ದು ಕೆ ಎಸ್ ಒ ಯು ಆಡಿಟೋರಿಯಮಲ್ಲಿ. ಇದು ಆ್ಯಕ್ಚುಲಿ ಹೊಸ್ದಾಗಿ ಕನ್ಸ್ಟ್ರಕ್ಟ್ ಆಗಿರೋದು ಅಂತ ಅನ್ಕೊತೀನಿ ನಾನು, ನನಗೆ ಗೊತ್ತಿಲ್ಲ. ಚೆನ್ನಾಗಿತ್ತು ಹೊಸದಿದು ಬಿಲ್ಡಿಂಗ್ ಬಂದು. ಆ್ಯನ್ಯುವಲ್ ಡೇ ಫಂಕ್ಷನ್ ಚಿಣ್ಣರ ಕಲರವ ಅಂತ ಹೇಳಿ ಆ್ಯನ್ಯುವಲ್ ಡೇ ಫಂಕ್ಷನ್ ಮಾಡ್ತಿದ್ದಾರೆ D A V public school ಅವ್ರದ್ದು. ತುಂಬಾ ಚೆನ್ನಾಗಿ ಮಾಡಿದರು. ಇವತ್ತು ಬಂದು ಪ್ರೈಮರಿ ನರ್ಸರಿ ಮಕ್ಕಳಿಗೆ ಮಾಡಿದಂಥ ಶೋ ಇದು. ನಾವು ಹೋಗಿದ್ದ ದಿನ ಹೈಸ್ಕೂಲ್ ಮಕ್ಕಳು ಮತ್ತು ಮಿಡಲ್ ಸ್ಕೂಲ್ ಮಕ್ಕಳಿಗೆ ಮಾಡಿದ್ರಂತೆ. ಇವತ್ತು ಪ್ರೈಮರಿ ಮಕ್ಳಿಗೆ ಮಾಡ್ತಾಯಿದ್ದಾರೆ, ನರ್ಸರಿ ಮಕ್ಳುಗಳಿಗೆ. ನನ್ನ ನನ್ನ ತಂಗಿ ಮಗಳು ಬಂದು ಯು ಕೆ ಜಿ ಓದ್ತಾ ಇರೋದು ಇವಾಗ. ನಮ್ಮ ಮೈಸೂರಿನಲ್ಲಿ ಟೌನ್ ಹಾಲ್ ಮತ್ತು ಕಲಾಮಂದಿರ ಮತ್ತು ಜಗನ್ಮೋಹನ್ ಪ್ಯಾಲೇಸ್ ಇದೆಲ್ಲನೂ ಆಡಿಟೋರಿಯಮ್ಗಳಿತ್ತು. ಇದು ಒಂದು ಹೊಸದಿದು. ಇಲ್ಲಿ ಸೆಲ್ಫಿ ಝೋನ್ ಕೂಡ ಮಾಡಿದರು ಫೋಟೋ ಶೂಟ್ಗೆ. ತುಂಬ ಚೆನ್ನಾಗಿ ಡೆಕೋರೇಷನ್ಸ್ ಎಲ್ಲ ಮಾಡಿದರು. ಎಂಟ್ರೆನ್ಸಲ್ಲೇ ಸೆಲ್ಫಿ ಝೋನ್, ಆಮೇಲೆ ಮುಂದಕ್ಕೆ ಹೋದರೆ ಒಂದು ಗಣೇಶ. ನಾವು ಪ್ರೋಗ್ರಾಮ್ ಸ್ಟಾರ್ಟ್ ಆಗೋಗಿದೆ ಅಂತ ಅಂದ್ಕೊಂಡು ಬೇಗ ಬೇಗ ಒಳಗೆ ಹೋಗ್ತಾ ಇದ್ವಿ. ಬಟ್ ನಾವು ಕರೆಕ್ಟಾಗಿ ಕರೆಕ್ಟ್ ಟೈಮ್ಗೆ ಹೋದ್ವಿ. ಸ್ಪೀಚ್ ಎಲ್ಲ ಮುಗಿದ ತಕ್ಷಣ ಪ್ರೋಗ್ರಾಮ್ ಇತ್ತು. ಸೊ ಕರೆಕ್ಟ್ ಟೈಮ್ಗೆ ಹೋದ್ವಿ. ನನ್ನ ತಂಗಿಗಂತೂ ಫುಲ್ ಸರ್ಪ್ರೈಸ್ ಆಗಿ ತುಂಬಾ ಖುಷಿ ಪಟ್ಲು. ನಾನು ಅವಳ ಖುಷಿ ಆ ಮುಖದಲ್ಲಿ ನೋಡೋದಕ್ಕೋಸ್ಕರನೇ ನಾನು ಹೇಳಿರಲಿಲ್ಲ ಅವಳಿಗೆ ನಾವು ಬರ್ತಾ ಇದ್ದೀವಿ ಅಂತ ಹೇಳಿ. ಬಟ್ ಅವಳು ತುಂಬಾ ಖುಷಿ ಪಟ್ಲು. ನನಗೆ ಅವಳ ಖುಷಿ ನೋಡಿ ತುಂಬಾ ಖುಷಿ ಆಯಿತು.
ನಾನು ನಿಜವಾಗ್ಲೂ ಬೈತಾ ಇದೆ ಗೊತ್ತಾ?
From L K G, we have Vihan P.
ಹೇಳೇ ಇಲ್ಲ ನನಗೆ. ಒಳ್ಳೆ.
ಅವ್ರಿಗೆ ಹೇಳಿದ್ದೆ ನಾನು.
Kaundinya, one hundred.
ಸರಿ ನಡಿ, ಜರಗ ಕಡೆ
ಈ ಕಡೆ ಬಾ, ಇನ್ನೊಂದ್ ಸ್ವಲ್ಪ ಬಾ.
ಬಾ ಚಿದು, ಇಲ್ ಬಾ. ಇನ್ಯಾರು ಬರಲ್ವಾ ಆ ಕಡೆ ಜಾಗ?
ಅಪ್ಪ ಇರ್ಲಿ ಇರ್ಲಿ ಇರ್ಲಿ, ಎಷ್ಟು ಬೈತಿದ್ದೀನಿ.
ಫಂಕ್ಷನ್ಸ್ ಸ್ಟಾರ್ಟ್ ಆಗಿದೆ. ಮೊದಲಿಗೆನೆ ಗಣೇಶನ ಒಂದು ಪರ್ಫಾರ್ಮೆನ್ಸಿಂದ ಸ್ಟಾರ್ಟ್ ಮಾಡಿದ್ರು. ಇದೊಂದು ಪುಟ್ಟ ಕಥೆನ ಹೇಳಿ ನೆಕ್ಸ್ಟು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೂಡ ಇತ್ತು.
ನಾನು ಕತೆನ ಆ್ಯಸ್ it is ಹಾಗೆ ಬಿಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಹೇಳಿದ್ರು. ಹಾಗೆ ಪಕ್ಕದಲ್ಲಿ ಟೀಚರ್ ಕೂಡ ಥ್ರೆಡ್ಡಲ್ಲಿ ಒಂದು ಡ್ರಾ ಮಾಡ್ತಾಯಿದ್ರು, ಗಣೇಶನ ಡ್ರಾ ಮಾಡ್ತಾಯಿದ್ರು ಥ್ರೆಡ್ಡಲ್ಲಿ. ಸೊ ಇದೆಲ್ಲ ತುಂಬಾ ಚೆನ್ನಾಗಿದೆ, ತುಂಬ ಇಂಟ್ರೆಸ್ಟಿಂಗ್ ಇದೆ. ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ. ಆ್ಯಸ್ it is ಅದೇ ವಾಯ್ಸ್ನಲ್ಲಿ ನಾನು ಹಾಕಿದ್ದೀನಿ.
ದೇವರು ಎಂದು ಕರೆಯುತ್ತಾರೆ. ಅದು ಏಕೆ ಎಂದು ವಿವರಿಸುವ ಕಥೆ ಇದು. ಗಣೇಶ ಮತ್ತು ಕಾರ್ತಿಕೇಯ ಇಬ್ಬರೂ ಒಟ್ಟಿಗೆ ಚೆನ್ನಾಗಿ ಆಟ ಆಡುತ್ತಿದ್ದರು. ಹಾಗೆ ಎಲ್ಲಾ ಸಹೋದರರಂತೆ ವಾದಗಳು ಮತ್ತು ಜಗಳಗಳು ಇರುತ್ತಿತ್ತು. ಒಂದು ದಿನ ಗಣೇಶ ಮತ್ತು ಕಾರ್ತಿಕೇಯ ಕಾಡಿನಲ್ಲಿ ಹೋಗುವಾಗ ಒಂದು ವಿಶಿಷ್ಟವಾದ ಹಣ್ಣನ್ನು ಕಂಡರು. ಮತ್ತು ಇಬ್ಬರೂ ಅದನ್ನು ಒಟ್ಟಿಗೆ ಹಿಡಿದುಕೊಂಡರು. ಅವರು ಅದನ್ನು ಪರಸ್ಪರ ಹಂಚಿಕೊಳ್ಳಲು ನಿರಾಕರಿಸಿದರು ಮತ್ತು ಆ ಹಣ್ಣನ್ನು ತಮ್ಮದೇ ಎಂದು ಹೇಳಲು ಪ್ರಾರಂಭಿಸಿದರು.
ಈ ಹಣ್ಣು ನನಗೆ ಸೇರಿದ್ದು, ನಾನೇ ಅದನ್ನು ಮೊದಲು ನೋಡಿದ್ದು.
ಇಲ್ಲ, ಈ ಹಣ್ಣು ನನಗೆ ಸೇರಿದ್ದು, ನಾನೇ ಅದನ್ನು ಮೊದಲು ಮುಟ್ಟಿದ್ದು.
ಇಲ್ಲ, ಇದು ನನ್ನದು.
ಇಲ್ಲ ಇಲ್ಲ, ಇದು ನನ್ನದು.
ಇದನ್ನು ನಿರ್ಣಯ ಮಾಡಲು ಇಬ್ಬರು ಶಿವ ಮತ್ತು ಪಾರ್ವತಿಯ ಬಳಿ ಬಂದರು. ನಾರಾಯಣ ನಾರಾಯಣ. ನನ್ನ ಪ್ರಕಾರ ನಾವು ಈ ಹಣ್ಣನ್ನು ಎರಡು ಭಾಗಗಳಾಗಿ ಮಾಡಿ ಇಬ್ಬರಿಗೂ ಕೊಡೋಣ. ಈ ಹಣ್ಣು ತುಂಬಾ ವಿಶೇಷವಾಗಿ ಕಾಣುತ್ತಿದೆ ಮಹಾದೇವ, ಈ ಹಣ್ಣಿನ ಬಗ್ಗೆ ಹೇಳುತ್ತೀರಾ? ನೋಡಿ, ಯಾರು ಈ ಹಣ್ಣನ್ನು ಪೂರ್ತಿ ತಿನ್ನುತ್ತಾರೋ ಅವರು ಅಮರರಾಗುತ್ತಾರೆ ಹಾಗೂ ಹೆಚ್ಚು ಜ್ಞಾನವನ್ನು ಪಡೆಯುತ್ತಾರೆ. ಹಾಗಾದರೆ ಇದು ತುಂಬಾ ವಿಶೇಷವಾದ ಹಣ್ಣು. ಹಾಗಾದರೆ ಈ ಹಣ್ಣನ್ನು ಯಾರಾದರೂ ಒಬ್ಬರು ತಿನ್ನಬೇಕು. ಯಾರಿಗೆ ಈ ಹಣ್ಣನ್ನು ಕೊಡುವುದು?
ನಾನು ಮೊದಲನೆಯವನು, ಆದ್ದರಿಂದ ಈ ಹಣ್ಣು ನನಗೆ ಸೇರಿದ್ದು.
ನಾನು ಕಿರಿಯವನು, ಆದ್ದರಿಂದ ಈ ಹಣ್ಣು ನನಗೆ ಸೇರಿದ್ದು.
ಮಹಾದೇವ, ಈಗ ನೀವೇ ಈ ಹಣ್ಣು ಯಾರಿಗೆ ಸೇರಿದ್ದು ಎಂದು ನಿರ್ಣಯ ಮಾಡಿ. ಹೌದು ಪ್ರಭು, ನೀವೇ ನಿರ್ಣಯ ಮಾಡಬೇಕು. ಗಣೇಶ, ಕಾರ್ತಿಕೇಯ ಇಬ್ಬರಲ್ಲಿ ಯಾರು ಈ ಭೂಮಂಡಲವನ್ನು ಮೂರು ಬಾರಿ ಸುತ್ತಿ ಮೊದಲು ಕೈಲಾಸ ಪರ್ವತವನ್ನು ಸೇರುತ್ತೀರೋ ಅವರೇ ಈ ಹಣ್ಣನ್ನು ಪಡೆಯಲು ಯೋಗ್ಯರು. ಕಾರ್ತಿಕೇಯ ತಕ್ಷಣವೇ ತನ್ನ ಮುದ್ದಿನ ನವಿಲಿನ ಮೇಲೆ ಹಾರಿದನು. ಕಾರ್ತಿಕೇಯನಿಗೆ ಹೋಲಿಸಿದರೆ ಗಣೇಶನು ಸ್ವಲ್ಪ ದಪ್ಪಗಿದ್ದನು ಮತ್ತು ಅವನ ವಾಹನ ಹಾರಲಾರದ ಇಲಿಯಾಗಿತ್ತು. ಶಿವನ ನಿರ್ಣಯವನ್ನು ಸರಿಯಾಗಿ ಆಲಿಸಿದ ಗಣೇಶನು ಶಿವ ಮತ್ತು ಪಾರ್ವತಿಯ ಸುತ್ತ ಮೂರು ಸುತ್ತು ಹಾಕುತ್ತಾನೆ.
ಪಿತಾಶ್ರೀ, ನಾನು ಈ ಭೂಮಂಡಲವನ್ನು ಮೂರು ಬಾರಿ ಸುತ್ತಿದ್ದೇನೆ. ನಾನು ಈಗ ಆ ಹಣ್ಣನ್ನು ಪಡೆಯಬಹುದೇ?
ನೀನು ನಮ್ಮನ್ನು ಮೂರು ಬಾರಿ ಸುತ್ತಿದೆ ಮತ್ತು ನೀನು ಹೇಗೆ ಹೇಳುತ್ತೀಯ ನಾನು ಪೃಥ್ವಿಯನ್ನು ಮೂರು ಬಾರಿ ಸುತ್ತಿದೆ ಎಂದು? ಹಾಗೆ ನೀನು ಇನ್ನೂ ಕೈಲಾಸವನ್ನೂ ಬಿಟ್ಟಿಲ್ಲ.
ನಮಗೆ ಕೈಲಾಸವನ್ನು ಬಿಟ್ಟು ಭೂಮಂಡಲವನ್ನು ಸುತ್ತುವ ಅವಶ್ಯಕತೆಯೇ ಇಲ್ಲ. ವೇದಗಳು ಮತ್ತು ಪುರಾಣಗಳ ಪ್ರಕಾರ ಮಾತೆ ಭೂಮಿಯ ಪ್ರತೀಕ ಹಾಗೂ ಪಿತಾಶ್ರೀ ಆಕಾಶದ ಪ್ರತೀಕ. ಹಾಗೆ ನನಗೆ ನನ್ನ ತಂದೆ ತಾಯಿಯೇ ಜಗತ್ತು. ಆದ ಕಾರಣ ನಿಮ್ಮನ್ನು ಮೂರು ಬಾರಿ ಸುತ್ತಿ ನಾನು ಇಡೀ ಜಗತ್ತನ್ನೇ ಸುತ್ತಿದೆ. ಆದ್ದರಿಂದ ಈ ಸವಾಲನ್ನು ನಾನೇ ಗೆದ್ದಿದ್ದೇನೆ.
ಮಹಾದೇವ, ಗಣೇಶನು ಏನು ಹೇಳಿದ್ದಾನೋ ಅದು ಸರಿಯಾಗಿಯೇ ಇದೆ. ಗಣೇಶನ ಬುದ್ಧಿವಂತಿಕೆಯನ್ನು ನಾವು ಮೆಚ್ಚಲೇಬೇಕು. ಹೌದು ಹೌದು. ಗಣೇಶನ ಶುದ್ಧ ಭಾವನೆಗಳಿಗೆ ಪ್ರಭಾವಿತರಾದ ಶಿವ ಮತ್ತು ಪಾರ್ವತಿ ಗಣೇಶನೇ ಆ ಹಣ್ಣು ಪಡೆಯಲು ಯೋಗ್ಯ ಎಂದು ಒಪ್ಪಿಕೊಳ್ಳುತ್ತಾರೆ. ಅದೇ ಸಮಯಕ್ಕೆ ಕಾರ್ತಿಕೇಯ ತನ್ನ ವಾಹನ ನವಿಲಿನ ಮೇಲೆ ಕುಳಿತು ಕೈಲಾಸಕ್ಕೆ ಬರುತ್ತಾನೆ.
ಪಿತಾಶ್ರೀ, ಮಾತಾಶ್ರೀ, ನಾನು ಈ ಭೂಮಂಡಲವನ್ನು ಮೂರು ಬಾರಿ ಸುತ್ತಿ ಬಂದಿದ್ದೇನೆ.
ಒಳ್ಳೆಯದು ಮಗನೇ, ಆದರೆ ಗಣೇಶ ನಿನಗಿಂತ ಮೊದಲು ಸವಾಲನ್ನು ಗೆದ್ದಿದ್ದಾನೆ. ಹೌದು ಕಾರ್ತಿಕೇಯ, ಗಣೇಶನು ಈ ಸವಾಲನ್ನು ಗೆದ್ದಿದ್ದಾನೆ.
ಇದು ಹೇಗೆ ಸಾಧ್ಯವಾಯಿತು? ನಾನು ಈ ಭೂಮಂಡಲವನ್ನು ಮೂರು ಬಾರಿ ಸುತ್ತುವಾಗ ಒಂದು ಬಾರಿಯೂ ಗಣೇಶನನ್ನು ನೋಡಲೇ ಇಲ್ಲವಲ್ಲ.
ನಾರದ ಮುನಿಗಳು ಕಾರ್ತಿಕೇಯನಿಗೆ ಗಣೇಶ ಏನು ಮಾಡಿದ ಎಂದು ವಿವರಿಸುತ್ತಾರೆ. ಆದರೆ ಕಾರ್ತಿಕೇಯ ತಾನೇ ನಿಜವಾಗಿಯೂ ಗೆದ್ದವನು ಎಂದುಕೊಳ್ಳುತ್ತಾನೆ. ಅತೃಪ್ತನಾದ ಕಾರ್ತಿಕೇಯ ಕೈಲಾಸವನ್ನು ಬಿಟ್ಟು ಪಳನಿ ಬೆಟ್ಟದಲ್ಲಿ ನೆಲೆಸುತ್ತಾನೆ. ಮಗನೇ ಗಣೇಶ, ನೀನೇ ನಿಜವಾಗಿಯೂ ಗೆದ್ದವನು. ಈ ಹಣ್ಣನ್ನು ಪಡೆಯಲು ನೀನೇ ಯೋಗ್ಯ. ಶಿವ, ಪಾರ್ವತಿ, ನಾರದರು ಮತ್ತು ದೇವತೆಗಳು ಗಣೇಶನ ಬುದ್ಧಿವಂತಿಕೆ ನೋಡಿ ಹೊಗಳಿದರು. ಶಿವ ಮತ್ತು ಪಾರ್ವತಿ ಗಣೇಶನಿಗೆ ಹರಸಿದರು. ಗಣೇಶನು ಸಂತೋಷದಿಂದ ಹಣ್ಣನ್ನು ತಿಂದನು. ಅಂದಿನಿಂದ ಗಣೇಶನನ್ನು ವಿದ್ಯೆಯ ಅಧಿದೇವತೆ ಎಂದು ಕರೆಯುತ್ತಾರೆ ಮತ್ತು ಯಾವುದೇ ಶುಭ ಕಾರ್ಯಕ್ರಮದ ಪ್ರಾರಂಭದ ಮೊದಲು ಅವನನ್ನು ಪೂಜಿಸಲಾಗುತ್ತದೆ. ಎಲ್ಲರಿಗೂ ಧನ್ಯವಾದಗಳು.
ಸ್ಟೋರಿ ತುಂಬಾ ಚೆನ್ನಾಗಿತ್ತಲ್ವಾ? ತುಂಬಾ ಕನೆಕ್ಟ್ ಆಗ್ತಾ ಇತ್ತು. ಹಾಗೆ ಇಲ್ಲಿ ಮಕ್ಕಳಿಗೂ ಮಕ್ಕಳಿಂದ ಅವರು ಆ್ಯಂಕರಿಂಗ್ ಮಾಡಿಸಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ.
Hey, I'm so thirsty. Quick. Wait, our pre-K G friends are coming to quench our thirst by showing a talent.
ಇಲ್ಲಿ ಇವರ ನಾನು ನೋಡಿದ್ದು, ನಾನೊಂದು ಅಬ್ಸರ್ವ್ ಮಾಡಿದ್ದು ಏನಂತ ಅಂದರೆ, ನಮ್ಮ ಸಂಸ್ಕೃತಿ, ಆ್ಯಕ್ಚುಲಿ ಮೈಸೂರು ಅಂದ್ರೇ ಸಂಸ್ಕೃತಿಯ ತವರೂರು ಅಂತಲೇ ಹೇಳ್ಬೋದು. ಅಲ್ಲಿ ಕಲ್ಚರಲ್ ಆ್ಯಕ್ಟಿವಿಟೀಸ್ಗೆ ತುಂಬಾ ಒಂದು ಬೆಲೆ ಕೊಡ್ತಾರೆ. ಸೊ ಆಗಿರುವಾಗ ಈ ಸ್ಕೂಲ್ನಲ್ಲಿ ಪ್ರತಿಯೊಂದು ಎಷ್ಟು ಸೂಕ್ಷ್ಮವಾಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದು ಫ್ರೆಂಡ್ಸ್ಗೆ, ಟೀಚರ್ಸಿಗೆ, ಮತ್ತು ಈ ರೀತಿ ನಮ್ಮ ಕರ್ನಾಟಕದಲ್ಲಿ ಯಾವ್ಯಾವ ಕಡೆ ಯಾವ್ಯಾವ ರೀತಿ ಫೋಕ್ ಡ್ಯಾನ್ಸಸ್ ಇದೆ ಅದರದ್ದೆಲ್ಲ ಪ್ರೆಸೆಂಟ್ ಮಾಡಿದ್ರು. ತುಂಬಾ ಚೆನ್ನಾಗಿತ್ತು. ಸೊ ನೀವು ಕೂಡ ನೋಡಿ ತುಂಬಾ ಎಂಜಾಯ್ ಮಾಡ್ತೀರಾ.
Daddy, please play with me. I'm getting bored.
I cannot waste my time playing with you. Each minute of mine has its value. I cannot waste my time.
Daddy, Daddy, Mommy has gone out. No friends also. Please play with me.
Go, take your mobile and play some games.
No, Daddy. Teacher has told us not to play games in mobile. Please, I want you to play with me.
Behave yourself. Stop irritating me.
Please, Daddy. I'm bored of playing alone. Play with me for some time.
No! Where did his driver go? Do I pay him to stay home and play with his kids? We don't look into our kids.
Please, Daddy, little time for me. Daddy, Daddy. Daddy's each minute will be paid a lot. If I want Daddy's ten minutes, then how much money I may have to pay? Hmm, idea! Madam, please give me little money. Sir, give me little. Sir, please give me little money. Please give me little, sir.
What is this? What are you doing? If any of my staff would have seen you and known that you're my daughter, what would have happened to my reputation? I'm feeling ashamed to have a daughter like you. What are you showing? Why are you begging?
Daddy, count the money.
Am I standing here to count the money you have begged?
Please, Daddy.
There is eighty rupees. Take it.
Is this money enough, Daddy, to play with me for ten minutes? Otherwise, tell me, I will beg for some more time.
I am sorry. Running behind money, I did not spend time with my own child. You opened my eyes. Please forgive me. I will not do this again.
Children are the future of the family and are hidden treasures. Parents are the only ones who can train their children.
ನೋಡಿದ್ರಿ ಅಲ್ವಾ, ಒಂದು ಡ್ರಾಮಾ ಕೂಡ ಎಷ್ಟು ಚೆನ್ನಾಗಿತ್ತು. ಅದು ತಂದೆ ತಾಯಿ ಮಕ್ಕಳಿಗೆ ಎಷ್ಟು ಟೈಮ್ ಕೊಡಬೇಕು, ಹಾಗೆ ಅವ್ರನ್ನ ಹೇಗೆ ಎಂಗೇಜ್ ಮಾಡಬೇಕು, ಅದು ಕೂಡ ಒಂದು ಮಕ್ಕಳ ಮೂಲಕ ತಿಳಿಸಿದ್ರು. ಅದು ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ಒಂದು ಭರತನಾಟ್ಯಂ ಕೂಡ ಮಾಡಿದರು. ಸೊ ಅದನ್ನೆಲ್ಲ ನಾನು ಚಿಕ್ಕ ಚಿಕ್ಕದಾಗಿ ಹಾಕಿದ್ದೀನಿ ಅಷ್ಟೇ. ಇದು ಭರತನಾಟ್ಯಂ ಮತ್ತು ವೆಸ್ಟರ್ನ್ ಡ್ಯಾನ್ಸ್ದು ಜುಗಲ್ಬಂದಿ ಕೂಡ ಮಾಡಿದರು. ತುಂಬಾ ಚೆನ್ನಾಗಿದೆ. ಸೊ ನೋಡಿ, ಹಾಗೆ ಎಂಜಾಯ್ ಮಾಡಿ. ಸೊ ಇದು ಬಂದು ನಮ್ಮ ಎಲ್ಲ ಹಿಂದೂ ಸಂಪ್ರದಾಯದಲ್ಲಿ ಯಾವುದೆಲ್ಲ ಫೆಸ್ಟಿವಲ್ಸ್ ಇದೆ, ಹಬ್ಬಗಳಿದ್ದಾವೆ, ಅದರದ್ದು ಒಂದು ರೆಪ್ರೆಸೆಂಟ್ ಮಾಡೋ ರೀತಿ ಮಾಡಿದರು. ಸೊ ಪ್ರತಿಯೊಂದು ಹಬ್ಬ, ಸಂಕ್ರಾಂತಿ ಮತ್ತು ಯುಗಾದಿ, ದೀಪಾವಳಿ, ಹೀಗೆ ಹೋಳಿ, ಎಲ್ಲ ಹಬ್ಬದ್ದೂ ಕೂಡ ಒಂದೊಂದು ಗ್ಲಿಮ್ಸ್ ಬರುತ್ತೆ, ತುಂಬ ಒಂದೊಂದು ಪರ್ಫಾರ್ಮೆನ್ಸ್ ಬರುತ್ತೆ. ತುಂಬಾ ಚೆನ್ನಾಗಿದೆ. ಇದರಲ್ಲಿ ನಮ್ಮ ಮಗಳು ಕೂಡ <laughs> ಮಾಡಿದ್ದಾಳೆ. ಇದರಲ್ಲೇ ಬರೋದು ಅವಳದು ಕೂಡ ಡ್ಯಾನ್ಸು. ಸೊ ನೋಡಿ, ಎಂಜಾಯ್ ಮಾಡಿ.
ಗಣೇಶ ಚತುರ್ಥಿ ಈ ಹಬ್ಬವನ್ನು ಗಣೇಶ ಭೂಮಿಗೆ ಬಂದ ದಿನ ಹಾಗೂ ಶಿವನಿಂದ ತುಂಡರಿಸಲ್ಪಟ್ಟ ಗಣೇಶನ ಮುಖದ ಜಾಗದಲ್ಲಿ ಆನೆಯ ಮುಖವನ್ನು ಸೇರಿಸಿದ ದಿನ ಎಂದು ಈ ಹಬ್ಬವನ್ನು ಆಚರಿಸುತ್ತಾರೆ.
ಇದು ಅವ್ರ ಸ್ಕೂಲ್ ಬಗ್ಗೆ, ಸ್ಕೂಲ್ ಒಂದು ಪ್ರಮೋಷನ್ ರೀತಿಯೂ ಕೂಡ ಹೌದು, ಆ ರೀತಿ ಮಾಡಿದರು. ಹಾಗೆ ಗುರುಗಳ ಬಗ್ಗೆ, ಟೀಚರ್ಸ್ಗೆ ಒಂದು ಏನಂತಾರೆ, ಅವರಿಗೆ ಒಂದು ರೆಸ್ಪೆಕ್ಟ್ ಆಗಿ, ಅವ್ರಿಗೆ ಒಂದು ಡೆಡಿಕೇಶನ್ ಆಗಿ ಈ ವಿಡಿಯೋನ ಮಾಡಿದರು. ಸೊ ಇದು ಕೂಡ ತುಂಬಾ ಚೆನ್ನಾಗಿತ್ತು, ಎಂಜಾಯ್ ಮಾಡಿ.
ಹಲೋ ಗೆಳೆಯ, ಹೇಗಿದ್ಯಾ? ಮನೇಲಿ ಎಲ್ಲರೂ ಆರಾಮ? ಏನಪ್ಪ ಅಪರೂಪದ ದರ್ಶನ? ಹಲೋ ಹಲೋ, ಎಲ್ರೂ ಆರಾಮಾಗಿದ್ದೇವಪ್ಪ. ಅದೇನಂದ್ರೆ ನನಗೆ ಮೈಸೂರಿಗೆ ವರ್ಗ ಆಗಿದೆ. ವಾವ್, ಬಹಳ ಖುಷಿ ಆಯ್ತು ನೋಡು. ನಮ್ಮ ಮಕ್ಕಳನ್ನ ಯಾವ ಶಾಲೆಗೆ ಹಾಕೋದು ಅನ್ನೋದೇ ಚಿಂತೆನಪ್ಪ. ಅಯ್ಯೋ, ಚಿಂತೆ ಯಾಕೆ ಮಾಡ್ತೀಯಾ? ಮೈಸೂರಲ್ಲಿ ಎ ಒನ್ ಶಾಲೆ, D A V public ಶಾಲೆ. ಇಲ್ಲಿ ಮಗುವಿನ ಸರ್ವತೋಮುಖ ಬೆಳವಣಿಗೆ, ಅಗತ್ಯ ಶಿಕ್ಷಣ ದೊರೆಯುತ್ತೆ. ಹೌದಾ? ಧನ್ಯವಾದಗಳು ಗೆಳೆಯ, ನೀನ್ ಹೇಳಿದೆ ಅಂದ್ರೆ ಸರಿ ಬಿಡು. ಇಲ್ಲಿ ಕಲ್ತಿರೋ ಮಕ್ಕಳು ಒಳ್ಳೆ ಹೆಸರು ಮಾಡಿದ್ದಾರೆ. ನೀವು ನಿಮ್ಮ ಮಕ್ಕಳನ್ನ ಸೇರಿಸು, ಬೇರೆಯವ್ರು ಯಾರನ್ನ ಇದ್ರು ಸೇರಿಸಲು ಹೇಳು. ಸರಿ, ಬರ್ತೇನೆ. ಹಾ, ಮತ್ತೆ ಸಿಗೋಣ. ಬಾಯ್. ಬಾಯ್.
ಇದು ಬಂದು ಈ ಪರ್ಫಾರ್ಮೆನ್ಸ್ ಫ್ರೆಂಡ್ಶಿಪ್ ಬಗ್ಗೆ, ಎಲ್ಲ ಫ್ರೆಂಡ್ಸು ಎಷ್ಟು ಇಂಪಾರ್ಟೆಂಟ್ ಲೈಫಲ್ಲಿ, ಹೇಗೆಲ್ಲ ನಮ್ಮ ಲೈಫಲ್ಲಿ ನಮ್ಮ ಫ್ರೆಂಡ್ಸ್ ಬಂದು ಹೋಗ್ತಾರೆ ಅನ್ನೋದನ್ನು ಈ ಒಂದು ಪರ್ಫಾರ್ಮೆನ್ಸಲ್ಲಿ ಮಾಡಿದರು. ಅದು ಮಕ್ಕಳ ಮುಖಾಂತರ ಮಾಡಿಸಿದ್ದು ನಮಗೆ ತುಂಬಾ ಇಷ್ಟ ಆಯಿತು. ಏಕೆ ಅಂದರೆ ಮಕ್ಕಳಿಗೂ ಅದರದ್ದೊಂದು ನಾಲೆಡ್ಜ್ ಬರುತ್ತೆ. ಅವರು ಮಾಡೋದನ್ನ ಈಗ ಆ್ಯಕ್ಚುಲಿ ದೊಡ್ಡವ್ರು ಹೇಳಿದ್ರೆ ಅಷ್ಟು ಅದು ಇಂಪ್ಯಾಕ್ಟ್ ಆಗಲ್ಲ. ಬಟ್ ಅದು ಮಕ್ಕಳು ಹೇಳ್ತು ಅಂದರೆ ಅದರದ್ದು ಏನೋ ಒಂಥರ ಅದು ಮನಸ್ಸಿಗೆ ನಾಟು ಬಿಡುತ್ತೆ. ಸೊ ಮಕ್ಕಳ ಮುಖಾಂತರ ಇದೊಂದು ಪರ್ಫಾರ್ಮೆನ್ಸ್ನ ಮಾಡಿಸಿದ್ರು, ತುಂಬಾ ಚೆನ್ನಾಗಿತ್ತು. ಯಾವುದೆಲ್ಲ ಫ್ರೆಂಡ್ಶಿಪ್ ಬಗ್ಗೆ ಸಾಂಗ್ಸ್ ಇದೆ ಅದನ್ನೆಲ್ಲ ಇಟ್ಕೊಂಡು ಮಕ್ಕಳ ಹತ್ರ ಮಾಡಿಸಿದ್ದು ತುಂಬಾ ಚೆನ್ನಾಗಿತ್ತು. ಈ ಒಂದು ಪರ್ಫಾರ್ಮೆನ್ಸ್ ಬಂದು ಇದು ನಮ್ಮ ಇಸ್ರೋದು ಈ ಈ ಸಾರಿ ಆಗಿದ್ದ ಚಂದ್ರಯಾನ ಇರ್ಬೋದು. ಹಾಗೆ ಅದು ಫಸ್ಟ್ ಟೈಮ್ ಆಗಿದ್ದ ಚಂದ್ರಯಾನ ಸಕ್ಸಸ್ ಆಗಿದ್ದು, ನೆಕ್ಸ್ಟ್ ಟೈಮ್ ಮಾಡುವಾಗ ಅದು ಫೇಲ್ಯೂರ್ ಆಗಿದ್ದು, ಮತ್ತು ಅದು ಹೇಗೆ ಕಮ್ಬ್ಯಾಕ್ ಮಾಡಿದ್ರು, ಅದು ಹೇಗೆ ಸಕ್ಸಸ್ ಕಾಣಿಸ್ತು ಅನ್ನೋದ್ರ ಬಗ್ಗೆ ಇದೊಂದು ಮಾಡಿದರು. ತುಂಬಾ ಚೆನ್ನಾಗಿತ್ತು ಇದು ಕೂಡ.
ಸೊ ಇದೆಲ್ಲ ಆದ ನಂತರ ಹಾಗೆ ಒಂದು ಫ್ಯಾಷನ್ ಶೋ ಕೂಡ ಮಾಡಿದರು. ಅದರದ್ದು ಕೂಡ ಒಂದು ಸಣ್ಣ ಗ್ಲಿಂಪ್ಸ್ ಇದೆ. ಸೊ ನೋಡಿ, ಕೊನೆ ತನಕನೂ ನೋಡಿ, ತುಂಬಾ ಚೆನ್ನಾಗಿದೆ. ಈ ಒಂದು ಫ್ಯಾಷನ್ ಶೋ ಅಲ್ಲಿ ಏನಪ್ಪ ವಿಶೇಷತೆ ಇದೆ ಅಂದರೆ, ನಮ್ಮ ಇಂಡಿಯಾದಲ್ಲಿ ನಮ್ಮ ಬೇರೆ ಬೇರೆ ಸ್ಟೇಟಲ್ಲಿ ಯಾವ ರೀತಿ ನಾವು ಡ್ರೆಸ್ಸಸ್ ಸೆನ್ಸ್ ಇದೆ, ಅಲ್ಲಿಯ ಒಂದು ಉಡುಗೆ ತೊಡುಗೆ ಏನು, ಅಲ್ಲಿಯ ಒಂದು ಕಲ್ಚರ್ನ ಏನಿದೆ, ಅದನ್ನು ರೆಪ್ರೆಸೆಂಟ್ ಮಾಡೋ ಮುಖಾಂತರ ಈ ರೀತಿ ಒಂದು ಡ್ರೆಸ್ಸಸ್ನ ಹಾಕ್ಕೊಂಡಿದ್ರು. ನಮ್ಮ ಮೈಸೂರು ಟ್ರೆಡಿಷನಲ್ ಡ್ರೆಸ್ ಹೇಗಿರುತ್ತೆ ಅಥವಾ ಕೊಡಗು, ಈ ರೀತಿ ಪ್ರತಿಯೊಂದು ಕು ಇದಿರ್ಬೋದು, ಏನಂತಾರೆ, ಪಂಜಾಬಿ, ರಾಜಸ್ಥಾನ್, ಹಾಗೆ ಕೇರಳ, ತಮಿಳ್ನಾಡು, ಈ ರೀತಿ ಪ್ರತಿಯೊಂದು ಕಡೆದೂ ಒಂದೊಂದು ಕಲ್ಚರ್ ಹೇಗಿದೆ, ಅವರ ಡ್ರೆಸ್ಸಿಂಗ್ ಹೇಗಿದೆ, ಅದನ್ನು ಅವರು ಹಾಕ್ಕೊಂತ ಮಕ್ಕಳು ಮಾಡಿದರು. ತುಂಬಾ ಚೆನ್ನಾಗಿತ್ತು. ಇದು ಲಾಸ್ಟ್ ಪರ್ಫಾರ್ಮೆನ್ಸ್ ಆಗಿತ್ತು. ಹಾಗೆ ನನಗೆ ಈ ಸ್ಕೂಲ್ ಡೇಲಿ ತುಂಬಾ ಇಷ್ಟ ಆಗಿದ್ದಂದರೆ, ಮಕ್ಕಳ ಹತ್ರ ಯಾವ ರೀತಿ ಒಂದು ಆ್ಯಕ್ಟಿವಿಟೀಸ್ ಮಾಡಿಸಿದ್ರೆ ಅದು ಜನರಿಗೆ ಕನೆಕ್ಟ್ ಆಗುತ್ತೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಅವರು ತಿಳ್ಕೊಂಡಿದ್ದಾರೆ. ಸೊ ಅದ್ರ ಥರನೇ ಮಕ್ಕಳ ಹತ್ರ ಮಾಡಿಸಿದ್ದು ತುಂಬಾ ಚೆನ್ನಾಗಿ ಅನ್ನಿಸ್ತು, ತುಂಬಾ ಕನೆಕ್ಟಿಂಗ್ ಆಗಿತ್ತು. ನನಗೆ ಎಸ್ಪೆಷಲಿ ತುಂಬ ತುಂಬ ತುಂಬಾ ಇಷ್ಟ ಆಯಿತು ಈ ಒಂದು ಸ್ಕೂಲ್ ಡೇಗೆ ಹೋಗಿದ್ದು. ತುಂಬಾ ತುಂಬ ಅನ್ನೋದಕ್ಕಿಂತ ನಾನು ಹೋಗಲಿಲ್ಲ ಅಂದಿದ್ರೆ ಮೋಸ್ಟ್ಲಿ ಮಿಸ್ ಮಾಡ್ಕೋತಿದ್ನೇನೋ ಇದೊಂದು ಈವೆಂಟ್ನ ಅಂತ ಅಂದ್ಕೊತೀನಿ. ಅಷ್ಟು ಇಷ್ಟ ಆಯಿತು ನನಗೆ, ತುಂಬಾ ಇಷ್ಟ ಆಯಿತು. ತುಂಬ ಸಲ ತುಂಬ ತುಂಬ ಬಳಸಿದ್ದೀನಿ, ಬಟ್ ಅಷ್ಟು ಇಷ್ಟ ಆಯಿತು ನನಗೆ, ಅದಕ್ಕೋಸ್ಕರ ನಾನು ಅಷ್ಟು ಸಲ ಹೇಳ್ತಾನೇ ಇದ್ದೀನಿ. ಲೈವಲ್ಲಂತೂ ನಂಗೆ ನೋಡುವಾಗ ಕನ್ನಡದ ಬಗ್ಗೆ ಇರ್ಬೋದು, ನಮ್ಮ ಕರ್ನಾ ಕರ್ನಾಟಕ ಅಲ್ದಿರ ಇಡೀ ನಮ್ಮ ಇಂಡಿಯಾದಲ್ಲಿ ಯಾವ್ಯಾವ ಕಡೆ ಏನೇನು ಮಾಡ್ತೀವಿ ಅದ್ರದ್ದೆಲ್ಲನೂ ಕೂಡ ಹೇಳಿದ್ದಾರೆ. ಕರ್ನಾಟಕದಲ್ಲಿ ಬೇರೆ ಬೇರೆ ಊರುಗಳಲ್ಲಿ ಯಾವ ರೀತಿ ಡ್ಯಾನ್ಸ್ಗಳಿದೆ, ಯಾವ ರೀತಿ ಅವರ ಸಂಸ್ಕೃತಿ ಇದೆ, ಅದು ಎಲ್ಲದ್ರದ್ದು ತುಂಬ ಚೆನ್ನಾಗಿ ಮಕ್ಕಳ ಹತ್ರ ಮಾಡಿಸೋದಕ್ಕೆ ಟ್ರೈ ಮಾಡಿದ್ದಾರೆ. ಆ ಟ್ರೈ ಅನ್ನೋದಕ್ಕಿಂತ ಅದನ್ನು ತುಂಬ ಚೆನ್ನಾಗಿ ಆಚೆ ತೆಗೆದಿದ್ದಾರೆ ಮಕ್ಕಳ ಕೈಯಿಂದ. ಅದರಲ್ಲಿ ಕೋರಿಯೋಗ್ರಾಫರ್ಸ್ ಅಂತೂ ಸಖತ್ ಎಫರ್ಟ್ ಹಾಕಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿಸಿದ್ದಾರೆ. ಈ ಕೋರಿಯೋಗ್ರಾಫರ್ ಬಂದು ಮೈಸೂರಿನವರೇ. ನಮ್ಮ ತಂಗಿ ಮಗಳು ಅಲ್ಲಿ ರೆಗ್ಯುಲರಾಗಿ ಡ್ಯಾನ್ಸ್ ಸ್ಕೂಲ್ ಕೂಡ ನಡೆಸ್ತಾರೆ, ಡ್ಯಾನ್ಸ್ಗೆ ಹೋಗ್ತಿದ್ದಾರೆ. ಜೆ ಪಿ ನಗರದಲ್ಲಿದೆ ಅವ್ರ ಡ್ಯಾನ್ಸು. ಯಾರೆಲ್ಲ ಮೈಸೂರಿನಲ್ಲಿ ಅಥವಾ ಜೆ ಪಿ ನಗರದ ಹತ್ತತ್ರ ಇದ್ದೀರಾ, ಆ ಡ್ಯಾನ್ಸ್ ಸ್ಕೂಲ್ನ ನಾನು ತುಂಬಾ ರೆಫರ್ ಮಾಡ್ತೀನಿ. ತುಂಬಾ ಒಳ್ಳೆ ಕೊರಿಯೋಗ್ರಫಿ ಹೇಳ್ಕೊಡ್ತಾರೆ ಅವರು, ಚೆನ್ನಾಗಿ ಮಾಡಿಸ್ತಾರೆ. ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ಸೊ ನೋಡಿ, ಯಾರಾರು ಹತ್ರದಲ್ಲಿದ್ದರೆ ಆ ಒಂದು ಡ್ಯಾನ್ಸ್ ಸ್ಕೂಲ್ಗೆ ನಿಮ್ಮ ಮಕ್ಕಳನ್ನು ಕೂಡ ಸೇರಿಸಿ, ತುಂಬ ಚೆನ್ನಾಗಿ ಮಾ ಹೇಳ್ಕೊಡ್ತಾರೆ, ಮಾಡ್ತಾರೆ. ಸೊ ಈ ಒಂದು ಪರ್ಫಾರ್ಮೆನ್ಸ್ ಇಂದ ಎಂಡ್ ಮಾಡ್ತಿದ್ದಾರೆ ಪ್ರೋಗ್ರಾಮ್ನ ಒಂದು ನ್ಯಾಷನಲ್ ಆ್ಯಂಥಮಿಂದ. ಸೊ ನೋಡಿ.
नायक जय हे भारत भाग्य विधाता। पंजाब सिंध गुजरात मराठा द्राविड।
ಎಷ್ಟು ಕ್ರೌಡ್ ಇತ್ತು ಗೊತ್ತಾ? ಹಾಲು ನಿಂತ್ಕೊಂಡು ನೋಡ್ತಿದ್ರು ಜನ, ಅಷ್ಟು ಕ್ರೌಡ್ ಇತ್ತು. ಬಟ್ ನಮ್ಮದು ಲಾಸ್ಟ್ ಪರ್ಫಾರ್ಮೆನ್ಸ್ ಆಗೋದ್ರಿಂದ ಲಾಸ್ಟ್ ಲಾಸ್ಟಲ್ಲಿ ಗೊತ್ತಲ್ಲ, ಪ್ರೋಗ್ರಾಮ್ ಆಗಿದ ತಕ್ಷಣ ಎಲ್ಲರೂ ಹೊರಟು ಬಿಡ್ತಾರೆ. ಸೊ ನಾವು ಇವಾಗ ಕ್ಯಾಬ್ ಬುಕ್ ಮಾಡಿದ್ದೀವಿ. ಸೊ ಕ್ಯಾಬ್ ಬರೋ ತನಕ ವೆಯ್ಟ್ ಮಾಡ್ತಾಯಿದ್ವಿ ಕೂತ್ಕೊಂಡು ಅಲ್ಲೇ ಮಾತಾಡಿಕೊಂಡು. ಸೊ ಕ್ಯಾಬ್ ಬರ್ತಿದ್ದಂಗೆ ನಾವು ಕೂಡ ಮನೆ ಕಡೆಗೆ ಹೋಗಬೇಕು. ತುಂಬಾ ಖುಷಿ ಆಯಿತು, ತುಂಬ ಎಂಜಾಯ್ ಮಾಡಿದ್ವಿ. ನೀವು ಕೂಡ ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ನೆಕ್ಸ್ಟ್ ಡೇ ಅಮ್ಮನ ಮನೇಲಿ ಏನೆಲ್ಲ ಮಾಡಿದ್ವಿ ಅಂತ ಕೂಡ ನಾನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ನಮ್ಮದು ಕ್ಯಾಬ್ ಬಂತು, ಮನೆಗೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ನೈನ್ ನೈನ್ ತರ್ಟಿ ಆಗೋಗಿತ್ತು ಮನೆಗೆ ಹೋಗೋಷ್ಟರಲ್ಲಿ. ಮನೆಗೆ ಹೋಗಿ ಹೋಟೆಲಿಂದ ಊಟ ತರಿಸ್ಕೊಂಡು ತಿಂದ್ವಿ. ಸೊ ನೀವು ಅಪ್ಪ ಇರಲಿಲ್ಲ, ಅಪ್ಪ ಬಂದಿರಲಿಲ್ಲ. ಅವ್ರ ಸ್ಕೂಲಲ್ಲೂ ಕೂಡ ಆ್ಯನ್ಯುವಲ್ ಡೇ ಇತ್ತು. ನಮ್ಮ ತಂದೆ ಕೂಡ ಸ್ಕೂಲಿನಲ್ಲಿ ವರ್ಕ್ ಮಾಡೋದು. ಸೊ ಮನೆಗೆ ಕ್ಯಾಬ್ ಇಳಿದು ನಡ್ಕೊಂಡು ಹೋಗ್ತಿದ್ದೀವಿ. ಮಕ್ಕಳು ಫುಲ್ ಟಯರ್ಡಾಗಿ ಹೋಗಿದ್ರು. ಹಾಗೆ ತುಂಬಾ ಮುದ್ದಾಗಿ ಕಾಣಿಸ್ತಿದ್ಲು ನಮ್ಮ ಚಾರ್ವಿ. ಅದಕ್ಕೋಸ್ಕರ ಅವಳಿಗೂ ಅವಳಿಗೂ ಮತ್ತು ಚಿದುಗೂ ಸೇರಿ ಆರತಿ ಮಾಡಿ ಮನೆಗೆ ಒಳಗಡೆಗೆ ಕರ್ಕೊಳ್ತಾ ಇದ್ದೀವಿ, ಕೆಂಪಾರತಿ ಮಾಡಿ. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಹೀಗೆ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಲಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೊಂದು ಎಂಕರೇಜ್ ಸಿಕ್ದಂಗೆ ಆಗುತ್ತೆ, ಹಾಗೆ ಮೋಟಿವೇಶನ್ ಕೂಡ ಸಿಕ್ದಾಗುತ್ತೆ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching. See in the next.